ಈಸಿಯಾಗಿ CSC ಮತ್ತು ಉಷಾ ಸರ್ಟಿಫಿಕೇಟ್ನ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಸರ್ಕಾರದ ಯಾವುದೇ ಯೋಜನೆಗೆ ಕೊಟ್ಟು ಅದರ ಒಂದು ಫಲವನ್ನು ನೀವು ಪಡ್ಕೋಬಹುದಾಗಿದೆ. ಸ್ನೇಹಿತರೆ, ಇದೇ ತರ ಒಂದು ನಿಮ್ಮ ಟೈಲರಿಂಗ್ ಸರ್ಟಿಫಿಕೇಟ್ ಅನ್ನು ನೀವು ಪಡ್ಕೋಬೇಕು ಅಂದ್ರೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ಕೇಳಿ. ಏಕೆಂದ್ರೆ ಟೈಲರಿಂಗ್ ಸರ್ಟಿಫಿಕೇಟ್ ಪಡ್ಕೊಳ್ಳೋದು ಅಂದ್ರೆ ನೀವೇ ಪಕ್ಕದಲ್ಲಿ ಇರುವಂತಹ ಒಂದು ಟೈಲರಿಂಗ್ ಕೋರ್ಸ್ಗೆ ಹೋಗಿ ನೀವು ಫೀಸನ್ನು ಕಟ್ಬಿಟ್ಟು ನೀವು ಟೈಲರಿಂಗ್ ಕಲ್ತ್ಕೊಂಡು ಆಗಿದ ಮೇಲೆ ನಿಮಗೆ ಒಂದು ಸರ್ಟಿಫಿಕೇಟ್ ಬರುತ್ತೆ. 3 ತಿಂಗಳು 6 ತಿಂಗಳು ಕೋರ್ಸ್ ಅಂತ ಇರುತ್ತೆ. ಆದರೆ ಯಾವುದೇ ಒಂದು ರಿಸ್ಕ್ ಇಲ್ಲದೆ ಹೇಗೆ ಟೈಲರಿಂಗ್ ಸರ್ಟಿಫಿಕೇಟ್ನ ಪಡ್ಕೋಬಹುದು ಅಂತ 100% ಈ ಟೈಲರಿಂಗ್ ಸರ್ಟಿಫಿಕೇಟ್ನ ಪಡ್ಕೋಬಹುದು. ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಹೇಗೆ ಉಷಾ ಕಂಪನಿಯ ಒಂದು ಟೈಲರಿಂಗ್ ಸರ್ಟಿಫಿಕೇಟ್ ಅನ್ನು ನೀವೇ ಪಡ್ಕೋಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಇದು ಒಂದು CSC ಸೆಂಟರ್ಗಳಿಗೆ ಹೋಗಿ ನೀವು ಅರ್ಜಿ ಹಾಕುವುದರ ಮುಖಾಂತರ ನೀವೇ ನಿಮ್ಮ ಮನೆಯಲ್ಲಿ ಈ ಒಂದು ಟೈಲರಿಂಗ್ ಸರ್ಟಿಫಿಕೇಟ್ ಅನ್ನು ಪಡ್ಕೋಬಹುದು. ಅದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ Infotech Kannada ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಯನ್ನು ತಕ್ಷಣ ನೀವು ಪಡ್ಕೋಬಹುದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ಸರಿ, ಬನ್ನಿ ಮಾಹಿತಿ ಒಳಗಡೆ ಹೋಗೋಣ. ಫೋನ್ ಮುಖಾಂತರ ಈ ಒಂದು ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಈ ಟೈಲರಿಂಗ್ ಕೋರ್ಸ್ ಅನ್ನು ಕಲ್ತ್ಕೋಬಹುದು. ತುಂಬಾ ಈಸಿ ಇದೆ. ಈ CSC ಸೆಂಟರ್ಗೆ ಹೋಗ್ಬಿಟ್ಟು ನಿಮ್ಮ ಫಾರ್ಮ್ ಅನ್ನು ಫಿಲ್ಅಪ್ ಮಾಡಿ ಅಲ್ಲಿ ಬಂದ್ಬಿಟ್ಟು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಆ ಒಂದು ಅಪ್ಲಿಕೇಶನ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು ನಿಮ್ಮ ಮೊಬೈಲ್ನಲ್ಲಿ. ಅದಾಗಿದ್ಮೇಲೆ ಟೈಲರಿಂಗ್ ಕೋರ್ಸ್ಗೆ ಸಂಬಂಧಪಟ್ಟಂತೆ ಹಲವಾರು ಒಂದು ವಿಡಿಯೋಗಳು ಅಲ್ಲಿ ಪೋಸ್ಟ್ ಮಾಡಿರ್ತಾರೆ. ಆ ವಿಡಿಯೋಗಳನ್ನ ನೋಡಿ ಒಂದು ಅಸೆಸ್ಮೆಂಟ್ ಇರುತ್ತೆ, ಒಂದು ಸಣ್ಣ ಎಕ್ಸಾಮ್ ಟೈಪ್ನಲ್ಲಿ ಇರುತ್ತೆ. 50 ಮಾರ್ಕ್ಸ್ಗಳ ಒಂದು ಎಕ್ಸಾಮ್ ಇರುತ್ತೆ. ಅದಕ್ಕೆ 17 ಅಂಕಗಳನ್ನು ಪಡೆದ್ರೆ ಸಾಕು, ಪಾಸ್ ಆಗ್ತೀರಾ. ನಿಮಗೆ ಒಂದು ಸರ್ಟಿಫಿಕೇಟ್ ಕೂಡ ಡೌನ್ಲೋಡ್ ಆಗುತ್ತೆ. ಅದು ಒರಿಜಿನಲ್ ಸರ್ಟಿಫಿಕೇಟ್. ನೀವು ಯಾವುದೇ ಒಂದು ಸರ್ಕಾರದ ಯೋಜನೆಗಾಗಲಿ ಅಥವಾ ನಿಮ್ಮ ಒಂದು ಟೈಲರಿಂಗ್ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಉದ್ಯೋಗಕ್ಕಾಗಿ ಆ ಒಂದು ಸರ್ಟಿಫಿಕೇಟ್ನ ನೀವು ಯಾವುದೇ ಒಂದು ಸರ್ಕಾರದ ಪ್ರಯೋಜನಗಳಾಗಲಿ ಯಾವುದೇ ಒಂದು ಕಾರ್ಯಕ್ಕಾಗಿ ನೀವು ಬಳಸ್ಕೋಬಹುದು. ಸ್ನೇಹಿತರೆ, ಇಲ್ಲಿ ಬಂದ್ಬಿಟ್ಟು ನಿಮ್ಮ ಮೊಬೈಲ್ನಲ್ಲಿ ಆ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಬೇಕು. ಇದು ಕೋರ್ಸ್ ಫೀಸ್ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ 1000 ರುಪೀಸ್ ಇತ್ತು. ಇವಾಗ ಆಫರಲ್ಲಿ ನಿಮಗೆ 500 ರುಪೀಸ್ಗೆ 499ಗೆ ಬಂದ್ಬಿಟ್ಟು ನಿಮಗೆ ಆ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ನ ಫೀಸ್ನ ನೀವು ಕಟ್ಟಬೇಕಾಗುತ್ತೆ. 800 hours sewing and tailoring course ಅಂತ ಇದೆ. ಇದು ಇಷ್ಟೊಂದು ಗಂಟೆಗಳ ಕಾಲ ಒಂದು ವಿಡಿಯೋಗಳು ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಎಲ್ಲವನ್ನು ನೀವು ನೋಡಿ ಕಲ್ತ್ಕೋಬಹುದು. Gents tailor, kids tailor, ladies tailor ಅಂತ ಎಲ್ಲ ವಿಧಗಳ ಒಂದು ಟೈಲರಿಂಗ್ ಕೋರ್ಸ್ಗಳನ್ನು ಅಲ್ಲಿ ಕೊಡ್ತಾ ಇರ್ತಾರೆ. ನಮಗೆ ಇಷ್ಟ ಬಂದಂಥ ಒಂದು ಲ್ಯಾಂಗ್ವೇಜ್ನಲ್ಲಿ ನಾವು ಆ ವಿಡಿಯೋಗಳನ್ನ ನೋಡ್ಕೋಬಹುದು. ಅದು ಇಲ್ಲದೆ ಕೂಡ ನೀವು ಆಫ್ಲೈನ್ ಮುಖಾಂತರ ಕೂಡ ಈ ವಿಡಿಯೋಗಳನ್ನ, ಆನ್ಲೈನೇ ಬೇಕಂತಿಲ್ಲ, ಆಫ್ಲೈನಲ್ಲೂ ಕೂಡ ನೀವು ವಿಡಿಯೋಗಳನ್ನ ನೋಡೋ ಥರ. ಮತ್ತು ನಿಮಗೆ ಹೇಗೆ ಎಕ್ಸಾಮನ್ನು ಅಟೆಂಡ್ ಮಾಡಬೇಕು, ನಿಮ್ಮ ಮೊಬೈಲ್ನಲ್ಲಿ ಸರ್ಟಿಫಿಕೇಟನ್ನು ಹೇಗೆ ಡೌನ್ಲೋಡ್ ಮಾಡಬೇಕು ಅಂತ ಕೂಡ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಮುಂದಿನ ದಿನಗಳಲ್ಲಿ ನಾನು ಆದಷ್ಟು ಬೇಗ ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಮೊಬೈಲ್ ಮುಖಾಂತರನೇ ಸಿಂಪಲ್ ಆಗಿ ನೀವು ಪ್ರತಿಯೊಂದು ಒಂದು ಟೈಲರಿಂಗ್ಗೆ ಇಂಟ್ರೆಸ್ಟ್ ಆಗಿರುವಂತಹ ಪ್ರತಿಯೊಂದು ವಿಷಯಗಳನ್ನ ಕೂಡ ನೀವು ಮೊಬೈಲ್ ಮುಖಾಂತರನೇ ಕಲ್ತ್ಕೋಬೋದು, ಮನೆಯಲ್ಲಿ ಕೂತ್ಕೊಂಡೇ ಕಲ್ತ್ಕೋಬೋದು. ಎಲ್ಲಿ ಓಡಾಡಬೇಕಂತ ಒಂದು ಅವಶ್ಯಕತೆ ಇರುವುದಿಲ್ಲ. ಸಂಪೂರ್ಣವಾಗಿ ಕಲ್ತ್ಕೊಂಡು ನಿಮ್ಮ ಒಂದು ಟೈಲರಿಂಗ್ ಸರ್ಟಿಫಿಕೇಟನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದರ ಬಗ್ಗೆ ಇನ್ನೂ ಹೆಚ್ಚಾದ ಮಾಹಿತಿ ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆದಷ್ಟು ಬೇಗ ಸಂಪೂರ್ಣ ಅರ್ಜಿಯನ್ನು ಹೇಗೆ ಹಾಕೋಬೇಕು, ಏನೆಲ್ಲ ದಾಖಲೆಗಳು ಬೇಕು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಮ್ಮ ಹತ್ರದಲ್ಲಿ ಬಂದ್ಬಿಟ್ಟು ಯಾವುದೇ ಒಂದು CSC ಸೆಂಟರ್ಗಳಿಲ್ಲ. ನಾವು ಹೇಗೆ ಇದರ ಬಗ್ಗೆ ಹೆಚ್ಚಾದ ಮಾಹಿತಿಯನ್ನು ಪಡ್ಕೋಬೋದು ಅನ್ನೋರು ದಯವಿಟ್ಟು ಈ ವಾಟ್ಸಪ್ ನಂಬರ್ಗೆ ನೀವು ನಮಗೆ ಚಾಟ್ ಮಾಡ್ಬೋದು. ಸಂಪೂರ್ಣ ಮಾಹಿತಿ ಆದಷ್ಟು ಎಲ್ಲ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಈ ಸರ್ಟಿಫಿಕೇಟ್ನ ಯೂಸ್ ಮಾಡಿ ಯಾವುದೇ ಒಂದು ಸರ್ಕಾರದ ಯೋಜನೆ ನೋಡಿ, ಟೈಲರಿಂಗ್ ಮಿಷನ್ಗೆ ಅರ್ಜಿಯನ್ನು ಹಾಕ್ತಾರೆ, ಟೈಲರಿಂಗ್ ಸರ್ಟಿಫಿಕೇಟ್ ರಿಕ್ವೈರ್ಡ್ ಇದೆ. ಸುಮಾರು ಜನ ಹತ್ರ ಒಂದು ಆಸಕ್ತಿ ಇರುತ್ತೆ, ಟೈಲರ್ನ ಕಲ್ತ್ಕೋಬೇಕು ಅಂತ ಒಂದು ಆಸಕ್ತಿ ಇರುತ್ತೆ, ಆದರೆ tailor certificate ಇರಲ್ಲ. ಈ tailor certificate ಅನ್ನ ಈಸಿಯಾಗಿ CSC ಮತ್ತು ಉಷಾ ಸರ್ಟಿಫಿಕೇಟ್ನ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಸರ್ಕಾರದ ಯಾವುದೇ ಯೋಜನೆಗೆ ಕೊಟ್ಟು ಅದರ ಒಂದು ಫಲವನ್ನು ನೀವು ಪಡ್ಕೋಬಹುದಾಗಿದೆ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಪ್ರಯೋಜನಕರವಾದ ಮಾಹಿತಿಯಲ್ಲಿ ಭೇಟಿ ಆಗ್ತೀನಿ. Thank you friends.